ಎಲ್ಲ ಅಭಿಮಾನಿಗಳಿಗೆ, ಪ್ರೇಕ್ಷಕ ವರ್ಗಕ್ಕೆ yogaprakash ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. Mysuru mirror YouTube channel ವತಿಯಿಂದ ಜನಸಾಮಾನ್ಯರಿಗೆ ಪ್ರತಿನಿತ್ಯ ಅಭ್ಯಾಸ ಕ್ರಮದಲ್ಲಿ ಯೋಗದಲ್ಲಿ ಇರ್ತಕ್ಕಂಥ ಶಿಥಿಲೀಕರಣ ವ್ಯಾಯಾಮಗಳು, ಮಧ್ಯಮ ವರ್ಗದ ಆಸನಗಳು, ಸರಳೀಕೃತ ಆಸನಗಳನ್ನು ಇಲ್ಲಿ ನಾವು ಹೇಳ್ಕೊಡ್ತಾ ಇದ್ದೀವಿ. ದಯಮಾಡಿ ಎಲ್ಲ ಪ್ರೇಕ್ಷಕ ಅಭಿಮಾನಿಗಳು ಈ ಒಂದು ಯೋಗಾಸನಗಳನ್ನು ಮಾಡುವುದರ ಮೂಲಕ ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂತಹ ಯೋಗವನ್ನು ಮೈಸೂರು ನಗರ ಯೋಗ ನಗರಿ ಅಂತಕ್ಕಂಥ ಒಂದು ಹೆಸರೇನಿದೆ, ಆ ಹೆಗ್ಗಳಿಕೆಗೆ ಪಾತ್ರರಾಗಬೇಕಾಗಿ ಹೃದಯಪೂರ್ವಕ ವಿನಂತಿ. ನಮ್ಮ ಯೋಗ ಭವನ ಅಂತಕ್ಕಂತಹ ಒಂದು ಸಂಸ್ಥೆಯಲ್ಲಿ ಸ್ಲಿಮ್ ಯೋಗ ತರಬೇತಿ ಹಾಗೂ ಸರಳೀಕೃತವಾಗಿರ್ತಕ್ಕಂಥ ಆಸನಗಳು, ಮಧ್ಯಮ ವರ್ಗದ ಆಸನಗಳು, ಕಠಿಣ ಯೋಗಾಸನ ಭಂಗಿಗಳನ್ನು ಹೇಳ್ಕೊಡ್ತಕ್ಕಂಥ ಒಂದು ಕ್ರಮವನ್ನು ಇಲ್ಲಿ ಇಟ್ಕೊಂಡಿದ್ದೀವಿ. ಪ್ರತಿಯೊಬ್ಬರಿಗೂ ಸಹ ಪಾರಂಪರಿಕವಾಗಿರ್ತಕ್ಕಂತಹ ಯೋಗದ ತರಬೇತಿಯನ್ನು ಸಹ ನಾವಿಲ್ಲಿ ಕೊಡ್ತೀವಿ. ದಯಮಾಡಿ ಈ ಕೆಳಗೆ ನಮೂದಿಸಿರುವ ಮೊಬೈಲ್ ನಂಬರ್ಗೆ ಕಾಲ್ ಮಾಡುವುದರ ಮುಖಾಂತರ ತಾವುಗಳು ಯೋಗ ತರಬೇತಿಯನ್ನು ಪಡೆದುಕೊಳ್ಳಬೇಕಾಗಿ ಹೃದಯಪೂರ್ವಕ ವಿನಂತಿಸುತ್ತಿದ್ದೇವೆ. ಹರಿ ಓಂ. ಸಮಸ್ಥಿತಿ ಏಕಂ. ಕೈಗಳನ್ನು ಬಿಚ್ಚುತ್ತಾ ಬರೋಣ, ನಿಧಾನವಾಗಿ ಕೂತ್ಕೊಳ್ತಾ ಬರೋಣ. ವಜ್ರಾಸನ ಸ್ಥಿತಿ. ಕೈಗಳು ಬಟ್ಟಲಾಕಾರ, ಕಣ್ಣುಗಳು ಮೃದುವಾಗಿ ಮುಚ್ಚಿರಲಿ, ಮುಖ ಮುಗುಳ್ನಗೆಯಿಂದ ಕೂಡಿರಲಿ, ಬುದ್ಧಿ ಮನಸ್ಸು ಗಮನ ಶಿಕ್ಷಣ ಕಡೆಗಿರಲಿ. ನಾರ್ಮಲ್ ಬ್ರೀತಿಂಗ್, ಸಹಜವಾದ ಉಸಿರಾಟ. ದೀರ್ಘವಾಗಿ ಒಂದು ಬಾರಿ ಉಸಿರಾಡ್ಕೊಳ್ತಾ ಬನ್ನಿ, ಪೂರಕ. ಉಸಿರು ಹೊರಕಾಗ್ತಾ ಬನ್ನಿ, ರೇಚಕ, ಪೂರಕ, ರೇಚಕ. Inhale, exhale, inhale, exhale. ಎರಡು ಬಾರಿ ದೀರ್ಘವಾದ ಓಂಕಾರ ಪ್ರಾರಂಭ. ಶಾಂತಿ ಮಂತ್ರ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರಾವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಗುರುಸ್ತುತಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹಾಗೆ ಮುಂದೆ ತಲೆ ಬಗ್ಗೆ ನಮಸ್ಕರಿಸೋಣ.
ನಮಗೆ ಜನ್ಮ ಕೊಟ್ಟ ನಮ್ಮ ಮಾತಾಪಿತರನ್ನು ಒಂದು ಬಾರಿ ಸ್ಮರಿಸಿಕೊಳ್ಳೋಣ. ನಮ್ಮ ಕುಲದೇವರನ್ನು ಮನಸ್ಸಿನಲ್ಲಿ ಆರಾಧಿಸೋಣ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎಂಬ ಧ್ಯೇಯೋದ್ದೇಶವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಹಾಗೆ ನಿಧಾನಕ್ಕೆ ಮೇಲಕ್ಕೆ ಬರೋಣ. ಹಸ್ತಗಳನ್ನು ಒಂದಕ್ಕೊಂದು ಸ್ಪರ್ಶವನ್ನು ಮಾಡುತ್ತಾ ಬರೋಣ. ಆ ಸ್ಪರ್ಶದಿಂದ ಉಂಟಾಗುವ ಶಾಖವನ್ನು ಕಣ್ಣಿನ ರೆಪ್ಪೆ ಮೇಲೆ ಇಟ್ಟುಕೊಳ್ಳುತ್ತಾ ಬರೋಣ. ನಿಧಾನವಾಗಿ ಕೈಗಳು ಬಟ್ಟಲಾಕಾರ, ಕಣ್ಣುಗಳನ್ನು ಬಿಚ್ಚೋಣ. ಬಣ್ಣ ಬಣ್ಣದ ಲೋಕವನ್ನು ನೋಡೋಣ. ಪ್ರತಿನಿತ್ಯ ಈ ಹಸ್ತಗಳಿಂದ ಪುಣ್ಯದ ಕಾರ್ಯಗಳನ್ನೇ ಮಾಡುತ್ತೇನೆಂದು ಭಗವಂತನಲ್ಲಿ ದೃಢ ಸಂಕಲ್ಪವನ್ನು ಮಾಡುತ್ತಾ ಇಂದಿನ ಯೋಗದ ತರಗತಿಯನ್ನು ಪ್ರಾರಂಭಿಸೋಣ. ಹರಿ ಓಂ. ಶುಭೋದಯ, ಶುಭಮಸ್ತು. ಸರ್ವೇ ಜನ ಸುಖಿನೋ ಭವಂತು. ನಿಧಾನವಾಗಿ ಪಾದಗಳನ್ನು ಮುಂದಕ್ಕೆ ಚಾಚ್ತಾ ಬರೋಣ. ಶಿಥಿಲೀಕರಣ ವ್ಯಾಯಾಮಗಳು. ಶಿಥಿಲೀಕರಣ ವ್ಯಾಯಾಮಗಳಿಂದ ಶರೀರಕ್ಕೆ ಯೋಗಕ್ಕೆ ಪೂರ್ವಭಾವಿ ಸಿದ್ಧತೆಗಳು. ಈ ಈ ಶಿಥಿಲೀಕರಣ ವ್ಯಾಯಾಮಗಳನ್ನು ಮಾಡುವುದರಿಂದ ಶರೀರಕ್ಕೆ ಸಂಚಲನ ಶಕ್ತಿ ಉಂಟಾಗುತ್ತದೆ. ಶಿಥಿಲೀಕರಣ ವ್ಯಾಯಾಮ ಪ್ರಾರಂಭ. ಪಾದಗಳ ಮುಮ್ಮುಖ ಚಾಲನೆ ಏಕಂ, ಹಿಮ್ಮುಖ ಚಾಲನೆ ದ್ವಿ. ಉಸಿರನ್ನು ಹೊರಕ್ಕೆ ಹಾಕ್ತಾ ಬನ್ನಿ, ಒಳಗಡೆಗೆ ತೊಳ್ತಾ ಬನ್ನಿ. ಏಕಂ ದ್ವಿ, ಏಕಂ ದ್ವಿ, ಏಕಂ ದ್ವಿ, ಏಕಂ ದ್ವಿ, ಏಕಂ ದ್ವಿ, ಏಕಂ ದ್ವಿ, ಏಕಂ ದ್ವಿ. ಪಾದದ ಎಲ್ಲ ಬೆರಳುಗಳಿಗೆ ಚಾಲನೆ ಕೊಡ್ತಾ ಬರೋಣ. ಆಸನದಲ್ಲಿ ಸಹಜವಾದ ಉಸಿರಾಟ. One two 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 one two. ಈಗ ಪಾದಗಳ ಪಾರ್ಶ್ವ ಚಾಲನೆ. ಬಲಪಾರ್ಶ್ವಕ್ಕೆ ಏಕಂ, ಎಡಪಾರ್ಶ್ವಕ್ಕೆ ದ್ವಿ. ಏಕಂ ದ್ವಿ, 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 ಏಕಂ ದ್ವಿ. ಈಗ ಪಾದಗಳ ಭ್ರಮಣ ಸವ್ಯ ಮತ್ತು ಅಪಸವ್ಯ. ಸವ್ಯ right side clockwise start. Yes one two three four five six. Reverse one two three four five six. ಜಾನು ಕೀಲು ಚಾಲನೆ ಅಥವಾ ಏಕಪಾದ ಏಕಹಸ್ತ ಚಾಲನೆ. ಬಲಪಾರ್ಶ್ವ ಮತ್ತು ಎಡಪಾರ್ಶ್ವಕ್ಕೆ ಬೆನ್ನು ವಿಶಾಲವಾಗಿರಲಿ. ಸಹಜವಾದ ಉಸಿರಾಟ. ಬಲಗಾಲು ಪ್ರಾರಂಭ. One two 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 one two. ಏಕಪಾದ ಭ್ರಮಣ. ಬಲಪಾದ right side clockwise start. ನಿಧಾನವಾಗಿ ಬಲಪಾದವನ್ನು ಮೇಲಕ್ಕೆ ತಗೊಳ್ಳಿ. ಮುಂದ್ಗಡೆ ಕಾಲ್ಬೆರಳನ್ನ ಚೂಪ್ ಮಾಡ್ತಾ ಬನ್ನಿ. ಆಸನದಲ್ಲಿ ಸಹಜವಾದ ಉಸಿರಾಟ. ಸ್ಮೈಲಿಂಗ್ ಫೇಸ್. ಸ್ಪೈನಲ್ ಕಾರ್ಡನ್ನು ನೇರ ಮಾಡ್ಕೊಳ್ಳಿ. ಬೆನ್ನಿನ ಮೂಲ ಕಶೇರುಕ ನೇರವಾಗಿರಲಿ. ಮುಖ ಮುಗುಳ್ನಗೆಯಿಂದ ಕೂಡಿರಲಿ. ಬಲಪಾರ್ಶ್ವಕ್ಕೆ ಸವ್ಯ start. One two three four five six. Reverse. One two three four five six. ಇನ್ನೊಂದು ಪಾರ್ಶ್ವಕ್ಕೆ ಮಾಡೋಣ. ಎಡ ಪಾರ್ಶ್ವ ಕಾಲು ಬೆರಳು ಚೂಪ್ ಮಾಡಿ, ಬೆನ್ನಿನ ಮೂಲ ಭಾಗ ನೇರವಾಗಿರಲಿ. One two three four five six. Reverse. One two three four five six. ಈಗ ವೀರಾಸನ ಸ್ಥಿತಿಯಲ್ಲಿ ಕುಳಿತುಕೊಳ್ಳೋಣ. ಎರಡು ಮಂಡಿ ಚಿಪ್ಪುಗಳನ್ನು ಒಟ್ಟಿಗೆ ಸೇರಿಸಿ ಎರಡು ಪಾದಗಳು ಅಕ್ಕಪಕ್ಕ ಬರಲಿ. ಎಡ ಹಸ್ತವನ್ನು ಕೆಳಗಡೆಗೆ ಇಟ್ಕೊಳ್ಳೋಣ, ಬಲ ಹಸ್ತವನ್ನು ಮೇಲ್ಗಡೆಗೆ ಇಟ್ಕೊಳ್ತಾ ಬರೋಣ. ಕಣ್ಣುಗಳು ಮೃದುವಾಗಿ ಮುಚ್ಚಲಿ. ದೀರ್ಘವಾಗಿ ಒಂದು ಬಾರಿ ಉಸಿರನ್ನು ಎಳ್ಕೊಂಡು ಓಂಕಾರವನ್ನು ಮಾಡೋಣ. ಪ್ರಾರಂಭ, ಸ್ಟಾರ್ಟ್. ಊರ್ಧ್ವ ನಮಸ್ಕಾರಾಸನ. ಹಸ್ತಗಳು ನಮಸ್ಕಾರ ಸ್ಥಿತಿ. ಕಣ್ಣುಗಳು ಮೃದುವಾಗಿ ಮುಚ್ಚಲಲಿ. ಹಸ್ತವನ್ನು ಒಂದಕ್ಕೊಂದನ್ನು ಸ್ಪರ್ಶ ಮಾಡೋಣ. ಮುಖ ಮುಗುಳ್ನಗೆಯಿಂದ ಕೂಡಿರಲಿ. ಏಕಾಗ್ರತೆಯಿಂದ ಮಾಡೋಣ. ದೀರ್ಘವಾಗಿ ಉಸಿರನ್ನು ಎಳ್ಕೊಂಡು ಓಂಕಾರ ಸ್ಟಾರ್ಟ್. ನಮಸ್ಕಾರ ಸ್ಥಿತಿ. ಓಂಕಾರ ಪ್ರಾರಂಭ. ಹಸ್ತಗಳನ್ನು ಮಂಡಿ ಚಿಪ್ಪಿನ ಮೇಲೆ ಇಡೋಣ. ಕಣ್ಣುಗಳನ್ನು ಬಿಚ್ಚೋಣ. ಪ್ರಸನ್ನವತನತೆಯಿಂದ ಮಾಡಿರ್ತಕ್ಕಂತಹ ಯೋಗಕ್ಕೆ ಪೂರ್ವಭಾವಿ ಸಿದ್ಧತೆಗಳನ್ನು ತಾವು ನೋಡ್ತಾ ಇದ್ದೀರಾ. ಇದನ್ನು ಯೋಗ ಲೋಕದಲ್ಲಿ ಶಿಥಿಲೀಕರಣ ವ್ಯಾಯಾಮಗಳು ಎಂದು ಕರೆಯಲ್ಪಡುತ್ತದೆ. ದಯಮಾಡಿ mysuru mirror YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹರಿ ಓಂ. ನಿಮ್ಮವನೇ ಆದ yogaprakash. ನಮಸ್ಕಾರ.